ಹಲೋ ಎಲ್ಲರೂ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಎಲ್ಲರೂ ನೋಟ್ಸ್ ಕೇಳ್ತಿದ್ರಲ್ಲ IELTSಗೆ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸೊ ಇದು ಈ ದಿನ let us focus on listening. So listening ಹೇಗೆ ನಡೆಯುತ್ತೆ, ಯಾವುದರಿಂದ ನೋಡ್ಕೋಬೇಕು ಅಂತ ಇವತ್ತು ನೋಡೋಣ. ನಾನು ಏನು ಮನೆ ಹತ್ರನೇ ಕುತ್ಕೊಂಡು ಯಾವಾಗಲೂ ಏನು ವಿಡಿಯೋ ಮಾಡೋದಂತ ಇಲ್ಲಿ ಲೇಕ್ ಹತ್ರ ಬಂದಿದ್ದೀನಿ. ಸೊ ನಾನು ಯಾವಾಗಲೂ ಇಲ್ಲೇ ಕುತ್ಕೊಳೋದು. ಸೊ ಏನಾನ ಫ್ರೀ ಟೈಮ್ ಇದ್ದರೆ ಇಲ್ಲಿ ಬಂದು ಕುತ್ಕೊತೀನಿ ಒಂದು ಅರ್ಧ ಗಂಟೆ ಹಂಗೆ. ಸೊ ಇವತ್ತು ಇಲ್ಲೇ ಬಂದು ವೀಡಿಯೋ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ನೋಡಿ ಹೆಂಗಿದೆ. ಸೊ ಒಂಥರ ಪ್ರಶಾಂತವಾಗಿ ಅನಿಸುತ್ತೆ ನನಗೆ ಈ ಥರ ಲೇಕೆಲ್ಲ ಇದ್ದರೆ. ಸೊ ನಾನು ಇಂಡಿಯಾದಿಂದ ಬರುವಾಗ ಏನು ಅಂದ್ಕೊಂಡಿದ್ದೆ ಅಂದರೆ, ನನ್ನ ಮನೆ ಹತ್ರ ಒಂದು ಚಿಕ್ಕ ಲೇಕ್ ಇರಬೇಕು, ಒಂದು ಪಾಂಡ್ ಥರ. ಯಾಕಂದರೆ ನಮ್ಮ ಮನೆ ಹತ್ರನೂ ಒಂದು ಲೇಕ್ ಇದೆ, ಚೆನ್ನಾಗಿದೆ. ಯಾವಾಗ I mean walking ಎಲ್ಲ ಹೋಗ್ತೀವಿ, ಸುಮ್ಮನೆ ಹೋಗಿ ಕುತ್ಕೊಳಕ್ಕೆಲ್ಲ ಆಗಲ್ಲ, ಆದರೆ ನನಗೆ ಕುತ್ಕೊಳಕ್ಕೆ ಇಷ್ಟ. ಸೊ ಲೇಕ್ ಹತ್ರ ಬಂದು ಕುತ್ಕೊಂಡು ಒಂದು 5-10 ನಿಮಿಷ ಆದರೂ ಕುತ್ಕೊಬೇಕು, ಅವಾಗ ಎಷ್ಟು ಪ್ರಶಾಂತ ಅನಿಸುತ್ತೆ ಮನಸ್ಸು. ಸೊ ಆ ಥರ ಕುತ್ಕೊಬೇಕಂತ ಎಲ್ಲ ಆಸೆ ಇತ್ತು, ಅದು ಡ್ರೀಮ್ ಕಮ್ ಟ್ರೂ ಅಂತ. ಸೊ ನಮ್ಮ ಮನೆ ಹತ್ರನೇ ಒಂದು ಲೇಕ್ ಇದೆ. ಸೊ 2 minutes walk ಅಷ್ಟೇ, 2 minutes ನಡ್ಕೊಂಬಂದರೆ ಇಲ್ಲಿ ಕುತ್ಕೊಬೋದು, ಆಮೇಲೆ ಸಂಜೆ ಹಂಗೆ ಹೋಗ್ಬೋದು. ಸೊ ಈ ರೀಸೆಂಟಾಗಿ ಬಂದಿಲ್ಲ ಅಷ್ಟೊಂದು, ಲಾಸ್ಟ್ ಇಯರ್ ಎಲ್ಲ ಜಾಸ್ತಿ ಬರ್ತಾಯಿದೆ. ಸೊ ಇವತ್ತು ಇಲ್ಲೇ ಕುತ್ಕೊಂಡು ವೀಡಿಯೋ ಮಾಡೋಣ ಅಂತ ಡಿಸೈಡ್ ಆದೆ. ಸೊ ಏನಾನ ಹಾಕ್ಕೊಳೋಣ ಒಂದು ಬಟ್ಟೆ ಅಂದ್ಕೊಂಡೆ, ಯಾವುದೂ ಬಟ್ಟೆನೇ ಸಿಗಲಿಲ್ಲ, ಒಂದು ತೊಗೊಂಬರ್ಬೇಕು. ಸೊ ಈಗ ಸುಮ್ಮನೆ ಹಂಗೆ ಕೂತಿದ್ದೀನಿ ಈ ಹುಲ್ ಮೇಲೆ. ಆ ಹುಲ್ಲಲ್ಲಿ ಏನು ಗಲೀಜಿರಲ್ಲ, ಎಲ್ಲ ಡೈಲಿ ಕ್ಲೀನ್ ಮಾಡ್ತಾ ಇರ್ತಾರೆ ಹುಲ್ಲನ್ನ. I mean ಹುಲ್ಲನ್ನೆಲ್ಲ ಕಟ್ ಮಾಡ್ತಾ ಇರ್ತಾರಲ್ಲ, ಅವಾಗ ಗಲೀಜೆಲ್ಲ ಹೋಗ್ಬಿಡುತ್ತೆ. ಸೊ ಹುಲ್ಲು ಏನು ನಾಯಿ ಎಲ್ಲ ಇಲ್ಲೆಲ್ಲ ನಾಯಿ ಎಲ್ಲ ಏನಾನ ಅವರು ಏನು ಬೀದಿ ನಾಯಿ ಎಲ್ಲ ಇರಲ್ಲ ಅಲ್ಲ, ಸೊ ಅವ್ರ ಮನೇಲಿ ಏನಾನ ಓನ್ ಸಾಕಿರೋ ನಾಯಿ ಇದ್ದರೆ, ಸೊ ಅದೇನಾನ ಆಚೆ I mean ಪೀ ಏನಾನ ಮಾಡಿದ್ರೆ, ಇಲ್ಲಾಂದರೆ ಪೂಪೇನ ಮಾಡಿದ್ರೆ ಅವರು ಒಂದು ಪೇಪರ್ ತೊಗೊಂಡೋಗಿ ಎತ್ಕೊಂಡೋಗಿ ಬಿಸಾಕ್ತಾರೆ ಡಸ್ಟ್ಬಿನಲ್ಲಿ. ಸೊ ಹಂಗೆ ಏನು ಬಿಡಲ್ಲ, ಎಲ್ಲ ಕ್ಲೀನಾಗಿರುತ್ತೆ. ಹೋಪ್ ಓಕೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ, ಸಾಕು ಎಕ್ಸ್ಪ್ಲನೇಷನ್ನು. ದೇವ್ರು ನೋಡಿ ಚೆನ್ನಾಗಿರುತ್ತೆ ಅದು ಒಂಥರ. ಸೊ ಲ್ಯಾಪ್ಟಾಪ್ ಏನು ಬೇಕಾಗಲ್ಲ. ಸೊ ನಿಮಗೆ ಬೇಕಾಗೋದಂದರೆ ಬುಕ್ಕು. ಶಟ್, ಬುಕ್ಕೇ ತಂದಿಲ್ಲ ನಾನು, ಎಲ್ಲ ತಂದಿದ್ದೀನಿ, ಬುಕ್ಕೇ ಮರ್ತು ಬಂದಿದ್ದೀನಿ.
ಬುಕ್ ಮನೇಲಿದೆ. ಓಕೆ, ಈಗ ನಾನು ಏನು ಇದರ ಲ್ಯಾಪ್ಟಾಪಲ್ಲೇ ಬರ್ಕೊತೀನಿ. ಸೊ ಬುಕ್ ಏನು ಬೇಡ, ನೋಟ್ ಪ್ಯಾಡ್ ತೊಗೊತೀನಿ ನಾನು. ಈಗ ನೋಟ್ ಪ್ಯಾಡಲ್ಲೇ ಬರೀತೀನಿ. ಬುಕ್ ಪ್ರಿಫರ್ ಮಾಡ್ತಾರೆ ಅಂದರೆ ಕೇಂಬ್ರಿಡ್ಜ್ ಅಂತ ಇರುತ್ತೆ. ಸೊ ಕೇಂಬ್ರಿಡ್ಜ್ IELTS Cambridge ಅಂತ ಇರುತ್ತೆ. ಸೊ ನೀವು ನೋಟ್ಸ್ ಕೇಳ್ತಾ ಇದ್ರಲ್ಲ, ಸೊ ನೋಟ್ಸ್ ಏನು ಅವ್ರೇನು ಸ್ಪೆಸಿಫಿಕ್ಕಾಗಿ ಇದೇ ನೋಟ್ಸ್ ಇರುತ್ತೆ, ಇದೇ ಸಿಲೆಬಸ್ ಇರುತ್ತೆ ಅಂತ ಏನಿರಲ್ಲ. ಸೊ ನೀವು ಗೂಗಲ್ಗೆ ಹೋಗ್ಬಿಟ್ಟು ಗೂಗಲಲ್ಲಿ ಏನು ಮಾಡಬೇಕಂದ್ರೆ you should search IELTS Cambridge book 1 ಅಂತ ಸರ್ಚ್ ಮಾಡಿದ್ರೆ ಸೊ ಅಲ್ಲಿ ಓಪನ್ ಆಗುತ್ತೆ. ಸೊ ಇಲ್ಲಿ ಮೆಟೀರಿಯಲ್ಸ್ ಇರುತ್ತೆ. ಸೊ ಅದೇನು ನೀವೇನು ಪರ್ಚೇಸ್ ಮಾಡೋದೇನು ಅವಶ್ಯಕತೆ ಇರಲ್ಲ. Just go and book 1 to 18 ಅಂತ ಇದೆ ನೋಡಿ, ಇಲ್ಲಿದೆ. ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಬೇಕು ಅಷ್ಟೇ. ಸೊ ಅಲ್ಲಿ ನೋಡಿ PDFs ಇರುತ್ತೆ. ಸೊ ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು 10 ಅಟ್ಲೀಸ್ಟ್ ಒನ್ ಸೆಟ್ ಆಫ್ ಬುಕ್ಕಲ್ಲಿ, ಒಂದು ಬುಕ್ಕಲ್ಲಿ 10 ಏನು <laughs> 10 ಟೈಮ್ಸ್ ರೀಡಿಂಗ್, ರೈಟಿಂಗು ಮತ್ತು ಲಿಸನಿಂಗು ಎಲ್ಲ 10 ಸೆಟ್ ಆಫ್ ಬುಕ್ಸ್ ಇರುತ್ತೆ.
Practice.
ಸೊ ಒನ್ ಬುಕ್ಕಲ್ಲಿ. ಸೊ ಅದೇ ಥರ ಒಂದು 10 ಬುಕ್ ಮಾಡಿದ್ರೆ ಅಲ್ಲಿಗೆ ನೀವು ಎಷ್ಟು 100 ಸತಿ ಪ್ರಾಕ್ಟೀಸ್ ಮಾಡಿದ್ರೆ ಆಟೋಮೆಟಿಕ್ ನೀವು ಎಷ್ಟು ಸತಿ ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೇದಿದು. ಸೊ ಅದನ್ನು ಡೌನ್ಲೋಡ್ ಮಾಡ್ಕೊಬೇಕು. ಯೂಟ್ಯೂಬ್ ಹೋಗಿ IELTS listening book 1 test 1 ಅಂತ ಹಾಕಿದ್ರೆ ಸೊ ಅಲ್ಲಿಗೆ ಸರ್ಚಿಗೆ ಹೋದರೆ ಇಲ್ಲಿಗೆ ಬರುತ್ತೆ ನೋಡಿ. So Cambridge 1 listen test 1 book 1 test 1 ಅಂತ ಅದು. ಸೊ ಅದನ್ನು ಪ್ರಿಂಟೌಟ್ ತೊಗೊಬೋದು ನೋಡಿ, ಎಲ್ಲದೂ ಅದೇ ಇರುತ್ತೆ. ಸೊ ಯಾವುದು ಕ್ವಾಲಿಟಿ ಆಗಿರುತ್ತೋ, ಲೈಕ್ ವಾಯ್ಸ್ ಕ್ಲಾರಿಟಿ ಆಗಿರುತ್ತೋ ಅದನ್ನು ನಾವು ಓಪನ್ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಒಳ್ಳೆ ಇಯರ್ಫೋನ್ಸ್ ತೊಗೊಬೇಕು. ಯಾಕಂದರೆ ಇಯರ್ಫೋನ್ಸ್ is very important. ಏಕೆಂದರೆ ಅವರು ಬೇಗ ಬೇಗ ಹೇಳ್ಕೊಂಡು ಹೋಗ್ಬಿಡ್ತಾರೆ. ಸೊ ಲಿಸನಿಂಗ್ ಮಾಡುವಾಗ ಸೊ ನಿಮಗೆ ಒಂದು ಸೆಕೆಂಡು ಇಂಪಾರ್ಟೆಂಟು ನೀವು ಲಿಸನಿಂಗ್ ಮಾಡುವಾಗ. ಸೊ ಒಂದೊಂದು ಸೆಕೆಂಡು ಇಂಪಾರ್ಟೆಂಟು. ಅದಕ್ಕೆ ಬೆಸ್ಟ್ ಇಯರ್ಫೋನ್ಸ್ ತೊಗೊಳ್ಳಿ. ಸೊ ಆಲ್ the time ಅವ್ರು ಪ್ರಿಫರ್ ಲೈಕ್ ನಮಗೆಲ್ಲ ಪ್ರಿಫರ್ ಮಾಡಿದ್ದು ಈ ಥರ ಅಲ್ಲ, ಲೈಕ್ ವೈರ್ದು ಬರುತ್ತಲ್ವ ಇಯರ್ಫೋನ್ಸು, ಚೆನ್ನಾಗಿರೋ ಇಯರ್ಫೋನ್ಸು. ಸೊ ಎಕ್ಸಾಮ್ಗೆ ಹೋದರೆ ಅವರೇ ಕೊಡ್ತಾರೆ, ಅವರೇ ಪ್ರೊವೈಡ್ ಮಾಡ್ತಾರೆ ಇಯರ್ಫೋನ್ಸ್ ಎಲ್ಲ. ನಾವು ಪ್ರಾಕ್ಟೀಸ್ ಮಾಡುವಾಗ ಮಾತ್ರ ಯೂಸ್ ಮಾಡಬೇಕು. ಸೊ ನಮ್ಮದು ಬೆಸ್ಟ್ ಯಾವುದು ಚೆನ್ನಾಗಿ ಕೇಳಿಸುತ್ತೋ ಅದನ್ನು ಯೂಸ್ ಮಾಡಬೇಕು. ಆಮೇಲೆ ಎರಡೂ ಕಿವಿಗೆ ಹಾಕ್ಕೊಬೇಕು, ಒಂದೇ ಕಿವಿಗೆ ಹಾಕ್ಕೊಂಡು ಶೋಕಿ ಮಾಡೋದಲ್ಲ. ಸೊ ಎರಡೂ ಕಿವಿಗೆ ಹಾಕ್ಕೊಂಡು ಕೇಳ್ಕೊಬೇಕು. ಸೊ ಅದು ಕರೆಕ್ಟಾಗಿ ನಾವು ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ನಮಗೆ ನೀಟಾಗಿ ಕೇಳಬೇಕು. ಸೊ ನೋಡಿ, ಇದು ಮಾಡ್ತೀನಿ. ಸೊ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಇದು book 1 test 1. So practice test 1, book 1ನಲ್ಲಿ test 1 ಇರುತ್ತೆ. ಸೊ ನಾನು ಹೇಳಿದ್ನಲ್ಲ, ಒನ್ ಬುಕ್ಕಲ್ಲಿ 10 ಟೆಸ್ಟ್ ಇರುತ್ತೆ ಅಂತ. ಸೊ ಇದು ಬುಕ್ 1ನಲ್ಲಿ ಟೆಸ್ಟ್ 1. ಸೊ ಅದನ್ನು ನಾವು ಫಸ್ಟ್ ಮಾಡ್ತಾಯಿದ್ದೀವಿ. ಸೊ ಅವರೊಂದು ಎಕ್ಸಾಂಪಲ್ ಕ್ವೆಶನ್ಸ್ ಕೊಟ್ಟಿದ್ದಾರೆ. ಸೊ ನಾವು ಫಸ್ಟ್ ಒನ್ ಲೈಕ್ ಎಕ್ಸಾಂಪಲ್ ಅಂತ ಅಲ್ಲಿದೆ ನೋಡಿ. ಎಕ್ಸಾಂಪಲ್ ಅಂತ ಅಲ್ಲಿದೆ ಅಲ್ವಾ, ಅದು ಅವರು ಆಲ್ರೆಡಿ ಅದನ್ನು ಹೇಳ್ತಾರೆ ಫಸ್ಟ್ ಲೈಕ್ ಸೆಂಟೆನ್ಸಲ್ಲಿ ಅವರು ಮಾತಾಡುವಾಗ. So it's like a talking. So ಅವ್ರು ಯಾವಾಗ ಮಾತಾಡ್ತಾ ಇರ್ತಾರೋ ಹಾಗೆ ಅವ್ರ ಕಾನ್ವರ್ಸೇಷನ್ ನಡುವೆ, I mean conversation ಹೋಗ್ತಾ ಇರುತ್ತಲ್ವ, ಆ ಕಾನ್ವರ್ಸೇಷನಲ್ಲೇ ನಮಗೆ ಆನ್ಸರ್ ಸಿಗುತ್ತೆ. ಸೊ ಅದನ್ನು ನಾವು ಗ್ರ್ಯಾಬ್ ಮಾಡಬೇಕು ಅವರು ಹೇಳುವಾಗ. ಸೊ ಈಗ ಕಾನ್ವರ್ಸೇಷನಲ್ಲಿ ಫಸ್ಟು ಎಕ್ಸಾಂಪಲ್ದು ಆ ಕಾನ್ವರ್ಸೇಷನಲ್ಲಿ ಇರುತ್ತೆ. ಅದಾದಮೇಲೆ first one, what does her briefcase look like, ಅದೆಲ್ಲ ಅವ್ರ ಕಾನ್ವರ್ಸೇಷನಲ್ಲೇ ಹೇಳ್ತಾ ಇರ್ತಾರೆ. ಸೊ ಈಗ ನೋಡಿ, ಇಲ್ಲಿ ಬ್ರೀಫ್ ಕೇಸ್ ಥರ ಇದೆ ಅಲ್ವಾ, ಅವಳು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಳೆ, ಆ ಬ್ರೀಫ್ ಕೇಸ್ ಹೆಂಗಿತ್ತು ಅಂತ. ಸೊ ಅದು ಆ ಬ್ರೀಫ್ ಕೇಸ್ ಅವಳು ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾಳೋ, ಸೊ ಅದು ಲೈಕ್ ಆ ಫೀಚರ್ಸ್ ಎಲ್ಲ ನಾವು ಗ್ರ್ಯಾಬ್ ಮಾಡ್ಕೊಂಡು ಅದಕ್ಕೆ ಎನ ಬಿನ ಸಿನ ಡಿನ ಅಂತ ನಾವು ಸೆಲೆಕ್ಟ್ ಮಾಡಬೇಕು. So let's start the listening. So ಈ ಲಿಸನಿಂಗು ಸ್ಟಾಪ್ ಮಾಡ್ದಂಗೆ ಕಂಟಿನ್ಯೂಸ್ ಆಗಿ ಎಷ್ಟು ನಿಮಿಷ ಇದೆಯೋ ಅಷ್ಟು ನಿಮಿಷ ಕಂಟಿನ್ಯೂಸ್ನಾಗಿ ಕೇಳಬೇಕು. ಸೊ ಒಂದು ಬಿಟ್ಟರೆ ಫುಲ್ ಹೋಯ್ತು ಅನ್ನೋಂಗೆ. ಸೊ ನೆಕ್ಸ್ಟ್ ಕಾನ್ವರ್ಸೇಷನ್ ನಿಮಗೆ ಸಿಗಲ್ಲ. So let's start ನಾವು.
1 by Vanessa Jakeman and Claire McDowell. Published by Cambridge University Press, 1996. This recording is copyright. Cassette 1, Side 1. Practice Test 1. You will hear a number of different recordings and you will have to answer questions on what you hear. There will be time for you to read the instructions and questions, and you will have a chance to check your work. All the recordings will be played once only. The test is in 4 sections. Write all your answers in the listening question booklet. At the end of the test, you will be given 10 minutes to transfer your answers to an answer sheet. Now turn to section 1 of your question booklet.
Section 1. You will hear a telephone conversation between a woman and a police officer. First, look at questions 1 to 5. For each of the questions, 4 alternatives are
So 1 to 5 easy ಕೊಟ್ಟಿರ್ತಾರೆ. ಸೊ ಆಮೇಲೆ ಪ್ರೋಲೆಕ್ಸ್ like section 1, 2, 3, 4 sections ಇರುತ್ತೆ. ಸೊ ಫಸ್ಟ್ ಸೆಕ್ಷನ್ ಈಸಿ ಇರುತ್ತೆ, ಸೆಕೆಂಡ್ ಸೆಕ್ಷನ್ನು ಒಂದು ಸ್ವಲ್ಪ ಈಸಿ ಇರುತ್ತೆ, ಥರ್ಡ್ ಸೆಕ್ಷನ್ ಓಕೆ ಓಕೆ ಆಗಿರುತ್ತೆ. ಲಾಸ್ಟಲ್ಲಿ ಫುಲ್ಲು ಸ್ಪೀಡಾಗಿ ಹೋಗ್ಬಿಡ್ತಾರೆ, ಆವಾಗ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ಸೊ ಸೆಕ್ಷನ್ 1, 1 to 5 ನೋಡ್ಕೊಳೋಣ. ಅದ್ರ ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಿರ್ತಾರೆ. ಸೊ ಫಸ್ಟ್ 1 to 5 ನೋಡ್ಕೊಳೋಣ ಈಗ.
Given. You will see that there is an example which has been done for you. On this occasion only, the conversation relating to the example will be played first.
Good evening, City Police Station. Can I help you?
Oh, hello. I'd like to report a stolen briefcase, please.
Just a minute and I'll put you through.
The woman says she wants to report a stolen briefcase, so A has been circled. Now we shall begin. You should answer the
so ನೋಡಿ, ಆ ಒಂದು woman, one woman called one like police station, ಯಾರಿಗೋ ಕಾಲ್ ಮಾಡಿದ್ರಲ್ಲ, ಸೊ ಅಲ್ಲೇನು ಆ ವುಮೆನ್ ಏನು ಹೇಳಿದ್ಲು, ಸೊ ಕಾನ್ವರ್ಸೇಷನ್ ಅದು ಡೈರೆಕ್ಟಾಗಿರಲ್ಲ, ಬಟ್ ಇನ್ the ಸೆಂಟೆನ್ಸಲ್ಲಿರುತ್ತೆ. ಸೊ ನಾವು ಅದನ್ನು ಗ್ರ್ಯಾಬ್ ಮಾಡಬೇಕು. So what did she tell in that call? So I lost my briefcase, not suitcase. So ಈಗ ಬ್ರೀಫ್ ಕೇಸ್ ಕಳೆದೋಗಿದೆ ಅಂತ, ಸೂಟ್ ಕೇಸ್ ಕಳೆದೋಗಿಲ್ಲ ಅಂತ. ಸೊ ಆಗ what has the woman lost ಅಂತ ಕೇಳಿದ್ದಾರೆ. So she told a briefcase. So this is the example. So next, what does her briefcase look like? So ಈಗ ಅವಳು ಆ ಬ್ರೀಫ್ ಕೇಸ್ ಹೇಗಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾಳೆ. ಸೊ ನಾವು ಇನ್ನು ಕೇರ್ಫುಲ್ಲಾಗಿ ಲಿಸನ್ ಮಾಡ್ಕೊಬೇಕು.
Questions as you listen, because you will not hear the recording a second time. Now listen carefully to the first part of the conversation and answer questions 1 to 5.
Good evening, City Police Station. Can I help you?
Oh, hello. I'd like to report a stolen briefcase, please.
Just a minute and I'll put you through.
Lost property, can I help you?
Oh, yes. I've had my briefcase stolen.
Okay, I'll take some details. Tell me what it looks like, first of all.
Well, it's a soft leather one, you know, not a heavy box type like a man's.
And how does it close?
It's got buckles at the front, two of them. They're gold-plated ones.
Fine. Was it locked?
No, I'm afraid not.
Never mind. Any distinguishing features?
Pardon?
Any marks or badges on it that make it stand out?
Only the brand name.
And where's that?
It's on the back, at the bottom in the left-hand corner. It's saggy. Oh, and there's a scratch. It's quite bad, but small, directly above the brand name. I did it recently putting it on my bike.
I've got that. So, what did you have inside the briefcase?
Well, all my papers from
So ನೋಡಿ, ನಾವಿನ್ನೂ ಫಸ್ಟ್ ಕ್ವೆಶನಲ್ಲೇ ಇದ್ದೀನಿ ನಾನು. ಸೊ ಅವ್ರು ಆಲ್ರೆಡಿ ಸೆಕೆಂಡ್ ಕ್ವೆಶನ್ಗೆ ಹೋದರು. ಸೊ ಫಸ್ಟ್ ಕ್ವೆಶನ್ ಏನಿತ್ತು, ಅವನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೇಳ್ದ, "How was your briefcase?" ಅಂತ. So she told it was having a buckles in the front. So buckles in the front. So ನೋಡಿ, ಫಸ್ಟ್ ಅಂದರೆ ಆಪ್ಷನ್ ಎ ಆಗುತ್ತೆ. So buckles in the front, two buckles in the front. So first A option ಆಗುತ್ತೆ. ಸೊ ಅಲ್ಲಿ ಕಾನ್ವರ್ಸೇಷನ್ ನಾವಿನ್ನ ಯಾವುದು ಅಂತಲೇ ಯೋಚನೆ ಮಾಡ್ತಾಯಿದ್ದೀವಿ. ಸೊ ಆಲ್ರೆಡಿ ಅವ್ರು ಸೆಕೆಂಡ್ ಕ್ವೆಶನ್ಗೆ ಹೋಗಿದ್ದಾರೆ. ಸೊ how it ಫೀಚರ್ಸ್ಗೆ ಹೋಗಿದ್ದಾರೆ. ಸೊ ಫೀಚರ್ಸ್ ಅವಳು ಏನು ಹೇಳಿದ್ಲು? Saggy and a scratch in the right or left ಅವಳು ಹೇಳಿದ್ಲು. ಸೊ ಅದನ್ನು ಕ್ಯಾಚ್ ಮಾಡಬೇಕು. ಸೊ ಈಗ ರೈಟ್ ಆರ್ ಲೆಫ್ಟ ಹೇಳಿದ್ದು? ಸೊ ನಾನು <laughs> ಮರೆತು ಕೇಳಲಿಲ್ಲ. So I was in the first only, 2 years ಆಯ್ತಲ್ವ ನನಗೂ ಈಗ ಹೋಗಿದೆ. So this a scratch also, where ಅಂತ ಗೊತ್ತಿಲ್ಲ. So I miss second question ನಾವು. ಸೊ ಹೀಗಿರುತ್ತೆ ಕ್ವೆಶನ್ಸು. ಸೊ ಅವಳು ಆಲ್ರೆಡಿ ಸೆಕೆಂಡ್ ಕ್ವೆಶನ್ಗೆ ಹೋದರು. ಸೊ ಇದನ್ನು ಒಂದೇ ಸತಿ ರಿಪೀಟ್ ಮಾಡಿ, I mean play ಮಾಡೋದು ಈ ಆಡಿಯೋನ, ಟೂ ಟೈಮ್ಸ್ ಮಾಡಲ್ಲ. ಅದಕ್ಕೆ ಕೇರ್ಫುಲ್ಲಾಗಿ ಕೇಳ್ಕೊಬೇಕು. ನೋಡಿ, ಸೆಕೆಂಡ್ ಕ್ವೆಶನ್ ಆಗೋಯ್ತು. ನಾನು ಸೆಕೆಂಡ್ ಕ್ವೆಶನ್ ಯಾವುದಂತಲೇ ಗೊತ್ತಾಗಲಿಲ್ಲ. ಸೊ ಈಗ ಅದಕ್ಕೆ ಅವರು ಒಂದು ಸ್ವಲ್ಪ ಗ್ಯಾಪ್ ಬಿಡ್ತಾರೆ. ಆ ಟೈಮಲ್ಲಿ ನಾವು ಎಲ್ಲ ಕ್ವೆಶನ್ಸ್ನ ಒಂದು ಸತಿ ಏನೋ ಒಂದು ಗ್ಲ್ಯಾನ್ಸ್ ಮಾಡಬೇಕು. ಎಲ್ಲ 1 to 5 ಅಂತ ಹೇಳ್ತಾರಲ್ವ, 1 to 5 question, this is the time to read the 1 to 5 questions ಅಂತ. ಸೊ ಆ ಟೈಮಲ್ಲಿ ಎಲ್ಲ 1 to 5 ಕ್ವೆಶನ್ಸ್ನ ನಾವು ಗ್ಲ್ಯಾನ್ಸ್ ಮಾಡಬೇಕು. Okay, this are the questions. Okay, we should listen to this and we should analyse where the question answers are ಅಂತ. ಸೊ ಈಗ what did she have inside her briefcase ಅಂತ ಇದೆ third question. Let's listen to that.
college. It's so frustrating, but thank goodness for computers. I haven't lost them completely.
Yes, you're lucky.
I had my wallet in my pocket, so I didn't lose that. But there were also my pens, which I got for my birthday, and a novel I was planning to read on the train.
Right. Where exactly
ಹಾಂ, ನೋಡಿ, ಅವಳು ಏನೇನು ಇಟ್ಕೊಂಡಿದ್ಲು ಬ್ಯಾಗಲ್ಲಿ? Paper, pen, novels. So option A ಆಯಿತು ಅದು. ಸೊ ಆಪ್ಷನ್ ಎನ ನಾವು ಬರ್ಕೊಬೇಕು. ಒಂದು ಪೆನ್ನು ಪೇಪರ್ ಇಟ್ಕೊಂಡು ಬರ್ಕೊಬೇಕು. So first like 1 to 30 ಅಂತ ಬರ್ಕೊಂಡು Cambridge book 1 test 1 ಅಂತ ಬರ್ಕೊಂಡು, ಅದು ನಾನು ಬುಕ್ ತರೋದು ಮರ್ತೋಗ್ಬಿಟ್ಟೆ, ಮನೇಲಿದೆ, ಸೊ ಬರ್ಕೊಂಡಿಲ್ಲ. ಸೊ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಸೊ ಈಗ ಫೋರ್ತ್ ಕ್ವೆಶನ್ಗೆ ಹೋದರು. ಈಗ where was she standing when she lost her briefcase ಅಂತ ಇದೆ. So where she was standing, she will explain. See.
Right. Where exactly did you lose the briefcase?
Well, I couldn't believe it. I was standing on the platform. It was right next to me.
You were holding it?
I'd just put it down on the floor, but I could almost feel it beside me. I was watching for my train because sometimes it comes early, and then next time I looked, my briefcase wasn't there.
And what time was this?
It must have been about 5:20. No, a bit later. I'd say 5:30 because it was
So ನೋಡಿ, ಇಲ್ಲಿ ಕಾನ್ವರ್ಸೇಷನಲ್ಲಿ ಅವಳು ಫಸ್ಟ್ ಏನು ಹೇಳಿದ್ಲು? It was 5:20 ಅಂತ ಎಕ್ಸಾಕ್ಟಾಗಿ ಹೇಳಿದ್ಲು. ನಮ್ಮ ಬ್ರೈನ್ ಹೇಳುತ್ತೆ, ಓ, it's 5:20 ಅಂತ ಆನ್ಸರ್ ಬರಿತೀವಿ ಅಲ್ಲ. So again she told, "Oh, no, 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 it's was almost 5:30" ಅಂತ. So this is the answer, 5:30 ಅಂದರೆ ಆಪ್ಷನ್ ಸಿ ಆಗುತ್ತೆ. So you should be very careful. And ನಾನು ಫೋರ್ತ್ ಆನ್ಸರ್ ಮಿಸ್ ಮಾಡಿದೆ. ಅವಳು ರೈಟ್ ಬಿಸೈಡ್ ಮೀ ಅಂತ ಹೇಳಿದ್ಲು. ಆಮೇಲೆ ಅದೇನು ಅವಳು ಪ್ಲ್ಯಾಟ್ಫಾರ್ಮ್ ಇತ್ತು ಅಂತ ಹೇಳಿದ್ಲು. ಸೊ ಅಲ್ಲಿ ಅಂದರೆ ಪ್ಲ್ಯಾಟ್ಫಾರ್ಮಲ್ಲಿ ಬಿಟ್ಟೆ ಅಂತ ಹೇಳಿದ್ಲು. So maybe it should be C, option C. So 5 ಮಾಡ್ತೀನಿ ಅಷ್ಟೇ ಇವಾಗ. ಸೊ ಎಲ್ಲ ಇದೇ ಥರ ಇರುತ್ತೆ. ಸೊ ನೆಕ್ಸ್ಟು ಅಪ್ಗ್ರೇಡೆಡ್ ವರ್ಷನ್ ಇರುತ್ತೆ. ನೀವು ಅದನ್ನು ಲಿಸನ್ ಮಾಡ್ಕೊಂಡು I mean practice ಮಾಡ್ತಾಯಿದ್ರೆ ನಿಮಗೆ ಬರುತ್ತೆ. ಡೈಲಿ ಒಂದೊಂದು, if you want to write your IELTS exam, daily ಒಂದೊಂದು ಲಿಸನಿಂಗ್ ಮಾಡಬೇಕು, ಕಂಪಲ್ಸರಿ ಒಂದೊಂದು ಲಿಸನಿಂಗ್ ಮಾಡಬೇಕು. ಆವಾಗಲೇ ಪ್ರಾಕ್ಟೀಸ್ ಮಾಡೋಕ್ಕೆ ಕರೆಕ್ಟಾಗಿ ಬರುತ್ತೆ. ಅದಾದಮೇಲೆ ಸೊ ಲಾಸ್ಟಲ್ಲಿ ಆನ್ಸರ್ಸ್ ಇರುತ್ತೆ. ಈಗ ಕೊನೆಯದಲ್ಲಿ ಆನ್ಸರ್ಸ್ ಇರುತ್ತೆ. ಇದೆಲ್ಲ ನೀವು ಫಸ್ಟಿಂದ ಲೈಕ್ 30 ಫುಲ್ಲು ಫಿನಿಶ್ ಮಾಡ್ತೀರಲ್ಲ, ಅದರ ಕೊನೆಯಲ್ಲಿ ಆನ್ಸರ್ಸ್ ಇರುತ್ತೆ. ಸೊ ನಾನು ಎಷ್ಟು ಕರೆಕ್ಟ್ ಮಾಡಿದ್ದೀನಿ ನೋಡೋಣ. ಲಾಸ್ಟಿಗೆ ಇದು ಮಾಡ್ಕೊತೀನಿ. ACDDC, ACDDC ಅಂತೆ. ನೋಡೋಣ ಎಷ್ಟು ಕರೆಕ್ಟಾಗಿ ಹೇಳಿದ್ದೀನಿ. ACDDC. First one A ಕರೆಕ್ಟಾಗಿ ಹೇಳಿದೆ. ಸೆಕೆಂಡ್ ಒನ್ ಎ ಕರೆಕ್ಟಾಗಿ ಅದನ್ನು ಹೇಳಲಿಲ್ಲ ನಾನು. ಪೇಪರ್ ಇತ್ತು ಅಂತ ಹೇಳಿದ್ಲು ಅವಳು. Paper, pens and novels, wallet ಅಂದ್ಕೊಂಡೆ. ಸೊ ಪೇಪರ್ ಅಂತ ನೋಡಿ, ತರ್ಡ್ ನಾನು ರಾಂಗ್ ಹೇಳಿದ್ದೀನಿ. ಸೊ ಅವಳು ನಾನು ವಾಲೆಟ್ ಅಂದ್ಕೊಂಡೆ, ನಾನು ಎ ಅಂದ್ಕೊಂಡೆ, ಆದರೆ ಅದು D. So she was having papers, pens and novels ಅಂತೆ. So when was she standing when she lost her brief?
D ಅಂತೆ. ಸೊ ಲಾಸ್ಟ್ ಒನ್ ಡಿ. ನಾನೇನು ಅಂದ್ಕೊಂಡೆ, ಸಿ ಅಂದ್ಕೊಂಡೆ, ಅಲ್ಲೂ ರಾಂಗ್ ಹೇಳ್ದೆ. ಸೊ the fifth one ಏನು ಹೇಳ್ದೆ? ಕರೆಕ್ಟಾಗಿ ಹೇಳ್ದಿದ್ದೀನಿ. So it was C. Yes. So this will ಇದೇ ಥರ ಇರುತ್ತೆ ಲಿಸನಿಂಗು. ಸೊ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಪಕ್ಕಾ ಬರುತ್ತೆ. ಸೊ ನನಗೆ 7 ಬ್ಯಾಂಡ್ ಬಂದಿತ್ತು, ಯಾಕಂದರೆ ನಾನು ಡೈಲಿ ಪ್ರಾಕ್ಟೀಸ್ ಮಾಡಿದ್ನಲ್ಲ, 6 ಮಂತ್ಸ್ ಮಾಡಿದ್ನಲ್ಲ, ಬರಲಿಲ್ಲ ಅಂದರೆ <laughs> ಬರುತ್ತೆ. ಸೊ ಬರುತ್ತೆ ಪ್ರಾಕ್ಟೀಸ್ ಮಾಡೋದು. ಸೊ ಏನು ಇದೊಂದು ಲೈನ್ ಇದೆ ಅಲ್ಲ, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ, ಹಾಗೆ. ಸೊ ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತಂದರೆ ಖಂಡಿತ ಬರುತ್ತೆ. You can do it. So just do it regular basis. So ಬೇಜಾರು ಮಾಡ್ಕೊಂಡಂಗೆ, ಬರ್ತಾಯಿಲ್ಲ ಅಂತ ಬೇಜಾರು ಮಾಡ್ಕೊಂಡಂಗೆ ಮಾಡಿದ್ರೆ, ಡೈಲಿ ಮಾಡ್ತಾಯಿದ್ರೆ ಬರುತ್ತೆ. So it's not impossible, you can do it ಅಂತಲೇ ಹೇಳ್ತೀನಿ. ಯಾಕಂದರೆ ನನಗೂ ತಿಕ್ಲಿಡ್ದೋಗಿತ್ತು ಒಂದೊಂದು ಸತಿ, ಅಯ್ಯೋ ಇದು ಬರ್ತಾಯಿಲ್ಲ, ಹಿಂಗೆ ತಲೆ ಜಜ್ಕೊಂಡೆ, ನಿನಗೇನು ಬರಲ್ವಾ Mahima, you can do it, do it, do it, do it ಅಂತ ನಾನು ನನಗೆ ಹೇಳ್ಕೊಂಡು. ಆದರೆ ಒಂದೊಂದು ಸತಿ ಫುಲ್ಲು ಟೆಂಪರ್ ಆಗಿಬಿಡತ್ತೆ, ಏನು ಬರ್ತಾನೇ ಇಲ್ಲ ಅಂತ. ಇದು ಏನೋ ಒಂದು ಲಿಸನಿಂಗ್ ಒಂದು ಸ್ವಲ್ಪ ಮಾಡಿಬಿಡ್ಬೋದು, ರೀಡಿಂಗ್ ಅಂದರೆ ತಲೆ ಚಚ್ಕೊಂಡ್ಬಿಡ್ತೀರಾ. ನಾನಂತೂ ನಿನಗೆ ಯಾಕೆ ಬರ್ತಾಯಿಲ್ಲ, ನಿನಗೆ ಯಾಕೆ ಬರ್ತಾಯಿಲ್ಲ ಅಂತ ಅಂದ್ಕೊತಾ ಇದ್ದೆ, ಇನ್ನು ಇಂಗ್ಲೀಷ್ ಪ್ರಾಬ್ಲಮ್ಮಾ, ಏನು ಪ್ರಾಬ್ಲಮ್ ಅಂತ. ಸೊ ಇಲ್ಲ, ಅದು ಪ್ರಾಕ್ಟೀಸ್ ಬೇಕಾಗುತ್ತೆ. It's like about practice, how much practice that much perfect ಆಗ್ತೀವಿ ಅಷ್ಟೇ. ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. It's all about practice ಅಂತ ಹೇಳ್ತೀನಿ. So yeah, you can do it. So I hope you like this video. ಇದು ಹೆಲ್ಪ್ಫುಲ್ ಆಗಿದ್ರೆ ಪ್ಲೀಸ್ ಕಮೆಂಟ್. ಆ್ಯಂಡ್ ಯಾ, ಅದೇ ನೋಟ್ಸು. ಸೊ ಏನು ಸ್ಪೆಸಿಫಿಕ್ಕಾಗಿ ನೋಟ್ಸ್ ಅಂತ ಏನಿಲ್ಲ. ಸೊ ಇಲ್ಲಿ ಸಿಲಬಸ್ಸು ಇದೇ ಇರೋದೇ ಬರುತ್ತೆ ಅಂತ ಆ ಥರ ಏನಿಲ್ಲ. ಸೊ ಬುಕ್ 1 ಟೆಸ್ಟ್ 1 ಅಂದರೆ ಬುಕ್ 2 ಟೆಸ್ಟ್ 2 ಆ ಥರ ನೀವು ತೊಗೊಂಡ್ರೆ ಒಂದು 10 ಸೆಟ್ ಆಫ್ ಬುಕ್ ಅಂದರೆ it's better to take a printout and like book 1ಇಂದ book 10ವರೆಗೂ printout ತೊಗೊಂಡು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ you automatically can do this IELTS exam ಅಂತಲೇ ಹೇಳ್ಬೋದು. Hope you like this video and please like, share, subscribe.